ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಅಳತೆ ಬ್ಲೌಸ್ ಇಂದ ಬೇಗ ಬೇಗ ಮೆಷರ್ ತೆಗೆದು ಬೇಗ ಬೇಗ ಕಟಿಂಗ್ ಮಾಡುವಂತಹದನ್ನ ಹೇಳ್ಕೊಡ್ತೀನಿ. ಸೊ ಮೇನ್ ಮೇನ್ ಏನ್ ಬೇಕು ಅಷ್ಟೇ ತಗೊಳ್ಳೋದು. ಸೊ ಮಿಕ್ಕಿದೆಲ್ಲ ಹಾಗೆ ಆಗುತ್ತೆ, ಪರ್ಫೆಕ್ಟ್ ಆಗಿ ಬಂದ್ಬಿಡುತ್ತೆ. ಸೊ ಇವ್ರಿಗೆ ತುಂಬಾ ಪರ್ಫೆಕ್ಟ್ ಆಗಿದೆಯಂತೆ, ಹೇಗಿದೆ ಹಾಗೆ ಹಚ್ಚೊಡ್ಬಿಡೋಣ, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ 20ನೇ ತಾರೀಕಿಂದ basic online class 8th batch, 8ನೇ ಬ್ಯಾಚ್ ಶುರುವಾಗ್ತಾ ಇದೆ ಸೆಪ್ಟೆಂಬರ್ 20ನೇ ತಾರೀಕಿಂದ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸುಮಾರು ಸ್ಟುಡಿಯೋಸ್ ಮಾಡಿ ಹಾಕಿದ್ದೀನಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸಿಮ್ಮಿ, ಎರಡು ಥರ frock, small size blouse, 6 piece petticoat, churidar, top ಮತ್ತೆ ಪ್ಯಾಂಟು, ಮತ್ತೆ ನಾರ್ಮಲ್ ಬ್ಲೌಸ್ ಫುಲ್ ಚಾರ್ಟು. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಮಷಿನ್ ಪ್ರಾಕ್ಟೀಸ್ ಇಂದ ಹೇಳ್ಕೊಡ್ತಾ ಇದ್ದೀನಿ ಹೊಸದಾಗಿ ಸೇರ್ಕೊಳ್ಳೋಂಥವ್ರಿಗೆ ವಿತ್ ಮಷಿನ್ ಪ್ರಾಕ್ಟೀಸ್, ಓಕೆನಾ? ಅದಕ್ಕೂ ಕೂಡ ನೋಟ್ಸ್ ಇದೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಫಸ್ಟಿಗೆ ಲೆಂತ್ ತಗೊಂಬೇಡ. ಲೆಂತ್ ಎಷ್ಟಿದೆ, ಎಕ್ಸಾಕ್ಟ್ ಆಗಿದೆ ಬ್ಲೌಸು ಅಂತ ಅಂದ್ರೆ ಅವ್ರದ್ದು ಹೇಗಿದೆ ಹಾಗೆ ಮಾಡ್ಕೊಳ್ಳೋಣ ಅಲ್ವಾ? ಸೊ ಎಷ್ಟಿದೆ, 14 ಇಂಚು ಉದ್ದ ಇದೆ, ಓಕೆನಾ? ಇಲ್ಲಿಂದ ಫೋಲ್ಡೆಡ್ ಅಲ್ಲಿ ಹಾಕೊಂಡಿದ್ದೀನಿ ಲೈನಿಂಗ್ನ. 14 ಪ್ಲಸ್ 1 ಇಂಚ್ ಸೇರಿಸ್ತಾ ಇದ್ದೀನಿ ಬ್ಯಾಕ್ ಪಾರ್ಟ್ಗೆ. 14ಕ್ಕೆ 1 ಇಂಚ್ ಸೇರಿಸಿ 15 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕೊಳ್ಳೋಣ. ಸೊ ಇಷ್ಟು ಲೆಂತ್ ಆಯ್ತು, ಬ್ಯಾಕ್ ಪಾರ್ಟ್ಗೆ ಲೆಂತ್ ತಗೊಂಡಿದೀವಿ, ಲೆಂತ್ ಆಯ್ತು. ಇವಾಗ ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇದನ್ನ ಜಾಸ್ತಿ ಈ ತರ ಇಟ್ಕೊಂಬೇಡಿ, ತುಂಬಾ ಈ ತರ ಇಟ್ಕೊಂಬೇಡಿ. ಸೊ ಇಲ್ಲಿಂದ ನಾವು ಇಟ್ಕೊಂಡಾಗ ಇದು ರಿಂಕಲ್ ಬರಬಾರ್ದು, ನೀಟಾಗಿ ಈ ರೀತಿ ಫ್ಲಾಟ್ ಆಗಿ ಕುತ್ಕೊಳ್ಬೇಕು. ಸೊ ಯಾವ ರೀತಿ ಇದೆ ಆ ರೀತಿ ಬ್ಲೌಸ್ ಹೇಗೆ ಕೂತ್ಕೊಳ್ಳುತ್ತೋ ಆ ರೀತಿ ಹಾಕೊಳ್ಳಿ. ಸೊ ಈ ರೀತಿ ಹಾಕೊಂಡಾಗ ಇಲ್ಲಿ ನಮ್ ನೆಕ್ ವಿಡ್ತ್ ಎಷ್ಟು ಬರುತ್ತೆ, ಸೊ 4.5 ಬರುತ್ತೆ. 4.5ನಲ್ಲಿ ಅದನ್ನ ನಾವು 4 ಇಂಚ್ ಅಂತ ಕನ್ಸಿಡರ್ ಮಾಡೋಣ. ಏನಕ್ಕಂದ್ರೆ ಅದು ಹಾಫ್ ಇಂಚು ನಾವು ಸ್ಟಿಚಿಂಗ್ ಮಾಡಿ ಬ್ಲೌಸ್ ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಅದು ಹಾಫ್ ಇಂಚ್ ಜಾಸ್ತಿ ಆಗಿರುತ್ತೆ ನೆಕ್ ವಿಡ್ತ್. ಸೊ ಹಾಗಾಗಿ ಯಾವಾಗ್ಲೇ ಆಗ್ಲಿ ನೆಕ್ ವಿಡ್ತ್ನ ನೀವು ಕಡಿಮೆ ಎಕ್ಸ್ಟ್ರಾ ಮಾತ್ರ ಆಡ್ ಮಾಡ್ಕೊಂಬೇಡಿ, ಬೇಕಾದ್ರೆ ಒಂದು ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಈಗ ಅದು 4.5 ಬಂತು, ಅದನ್ನ ನಾನು 4 ಅಂತ ಕನ್ಸಿಡರ್ ಮಾಡಿ 2 ಇಂಚಿಗೆ ನೆಕ್ ವಿಡ್ತ್ನ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ, 2 ಇಂಚ್ಗೆ. ಸೊ ಅದಾದ್ಮೇಲೆ ಶೋಲ್ಡರ್ ಎಷ್ಟಿದೆ ನೋಡ್ಕೊಳ್ಳೋಣ. ಶೋಲ್ಡರ್ ಇದೆ 2.5 ಇಂಚು. 2.5 ಇಂಚ್ಗೆ 3/4 ಇಂಚು ಸೀಮಿಂಗ್ ಅಲವೆನ್ಸ್ಗೆ ಸೇರಿಸ್ಕೊಬೇಕು. ಸೊ ಏನಾಗುತ್ತೆ ಅವಾಗ 3.25 ಆಗುತ್ತೆ. 2.5ಗೆ 3/4 ಇಂಚು ಸೇರಿಸ್ಕೊಂಡ್ರೆ 3.25 ಆಗುತ್ತೆ ನೋಡಿ, ಓಕೆನಾ? ಸೊ ಟೋಟಲ್ ಇವಾಗ ನಮ್ದು ಎಷ್ಟಾಯ್ತು? ಸೊ ಟೋಟಲ್ ಇವಾಗ ನಮ್ದು 5.25 ಆಯ್ತು. 5.25ಗೆ ಅರ್ಧ ಇಂಚು ಸೇರಿಸಿ 5.75 ಇಂಚ್ಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಳ್ಳೋಣ.
ಸಿಕ್ಕಾಪಟ್ಟೆ ಸಿಂಪಲ್. ಅಳತೆ ಬ್ಲೌಸ್ ಇಂದ ನಾವು ಮೆಷರ್ ತೆಗೆದು ಮಾಡ್ಕೊಳ್ಳೋದು ತುಂಬಾ ಈಸಿ ಇತ್ತು. ಸುಮಾರಷ್ಟು ಜನ ಬಿಗಿನರ್ಸ್ ತುಂಬಾ ತಲೆ ಕೆಡಿಸ್ಕೊಳ್ತೀರಾ, ತುಂಬಾ ಈಸಿ ವೇನಲ್ಲಿ ತೋರಿಸ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಆರ್ಮೋಲ್ ಲೆಂತ್ ಆಯ್ತು. ಓಕೆ, ಈಗ ಅಪ್ಪರ್ ಚೆಸ್ಟ್ ಇವ್ರದ್ದು ಎಷ್ಟು ನಾವು ಹೋಗ್ಲೇ ಮೆಷರ್ ತಗೊಂಡಾಗ ನಮ್ಗೆ ಬಂದಂಥದ್ದು 9.5 ಇಂಚು. ಸೊ ಯಾವಾಗ್ಲೂ ಹುಕ್ಪಟ್ಟಿಯಿಂದಾನೇ ಮೆಷರ್ ತಗೊಳ್ಳಿ, ಬೆಸ್ಟ್ ಅದು. ಕಾಜಾಪಟ್ಟಿಯಿಂದ ಬೇಡ, ತುಂಬಾ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ. ಸೊ ಎಷ್ಟಿದೆ? 5.5 ಇಂಚ್ ಇದೆ ಅಪ್ಪರ್ ಚೆಸ್ಟ್. ಓಕೆನಾ? 9.5 ಇಂಚ್ ಇದೆ ಅಪ್ಪರ್ ಚೆಸ್ಟ್. 9.5 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. 2 ಇಂಚು ಸೀಮಿಂಗ್ ಅಲೋಯನ್ಸ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ 1.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಜಸ್ಟ್ ಇದನ್ನ ಈ ರೀತಿ ಶೇಪ್ ಕೊಡ್ತೀನಿ. ನೆಕ್ಸ್ಟು ನೆಕ್ ವಿಡ್ತ್ ಮಾರ್ಕ್ ಹಾಕಿದೀವಿ. ಬ್ಯಾಕಲ್ಲಿ ನೆಕ್ ಡೀಪ್ ಎಷ್ಟಿದೆ ನೋಡ್ಕೊಳ್ಳೋಣ. ನೆಕ್ ಡೀಪ್ ನೋಡ್ಕೊಳ್ಳೋದು ನೋಡಿ, ಇದು ಒಂದು ವೇ, 5 ಇಂಚ್ ಇದೆ ಇಲ್ಲಿ. ಇವ್ರದ್ದು ಟೋಟಲ್ ಬ್ಲೌಸ್ ಬಂದು 14 ಇಂಚು. 14 ಇಂಚಲ್ಲಿ ಇದ್ರಲ್ಲಿ ಏನಿದೆ 5 ಇಂಚು ಮೈನಸ್ ಮಾಡಿ. ಸೊ ಎಷ್ಟು ಮಿಗುತ್ತೆ ನಮಗೆ? ನಮಗ್ ಮಿಗುವಂಥದ್ದು 9 ಇಂಚು. ಆ ಥರನಾದ್ರೂ ನೋಡ್ಕೊಳ್ಬೋದು ಅಥವಾ ಈ ರೀತಿನಾದ್ರೂ ನೋಡ್ಕೊಳ್ಬೋದು. ಇಲ್ಲಿ ಈ ತರ ಇಟ್ಕೊಳ್ಳಿ. ಈ ಏನು ಇಲ್ಲಿ ಬ್ಯಾಕ್ ಡೀಪ್ ಇದೆ, ಟೇಪ್ನ ಈ ರೀತಿ ಜಸ್ಟ್ ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡಿ ನೋಡಿ. ಇಲ್ಲಿ ಎಲ್ಲಿ ಫೋಲ್ಡ್ ಆಯ್ತು? 9 ಇಂಚು ಫೋಲ್ಡ್ ಆಯ್ತು. ಇಷ್ಟೇ, ಈಸಿ. 9 ಇಂಚಿಗೆ ಅರ್ಧ ಇಂಚು ಸೇರಿಸಿ ಶೋಲ್ಡರ್ ಅಟ್ಯಾಚ್ ಹೋಗುತ್ತಲ್ಲ. ಸೊ ಟೋಟಲ್ 9.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳೋಣ. ಸೊ ಇವರು ಬ್ರಾಡ್ ಎಷ್ಟು ಇಟ್ಕೊಂಡಿದ್ದಾರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಬ್ರಾಡ್ ನೋಡಿ 6.5 ಇದೆ. ಅದ್ರಲ್ಲಿ ಅರ್ಧ ಅಂದ್ರೆ 3.25. ಸೊ ಇಲ್ಲಿ ನಾನು 3 ಹಾಕ್ತೀನಿ. ಏನಕ್ಕೆ ಅಂದ್ರೆ ಕಾಲಿಂಚು ಅದು ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ. ಸೊ ಹಾಗಾಗಿ 3 ಹಾಕ್ತೀನಿ. 3 ಹಾಕ್ಬಿಟ್ಟು ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಮಾರ್ಕ್ ಹಾಕ್ತೀನಿ. ಇಲ್ಲಿ ಶೇಪ್ ಕೊಡ್ತೀನಿ, ಈ ತರ ರೌಂಡ್ ಶೇಪ್ ಬರಬೇಕು. ಸೊ ನೆಕ್ಸ್ಟ್ ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ನೋಡಿ, ಕಾಜಾಪಟ್ಟಿ ಇದೆ, ಇದು ಲೆಕ್ಕಕ್ಕೆ ತಗೊಳ್ಳೋ ಹಾಗಿಲ್ಲ, ಇಲ್ಲಿಂದಾನೇ ಇಟ್ಕೋಬೇಕು. ಎಷ್ಟು ಬಂತು? 33 ಇಂಚು ಬಂತು. 33 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿ 8.25 ಆಗುತ್ತೆ. 8.25ಗೆ 1 ಇಂಚು ಸೇರಿಸಿ 9.25 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. 1 ಇಂಚ್ ಏನಕ್ಕೆ ಎಕ್ಸ್ಟ್ರಾ ತಗೊಂಡ್ವಿ? ಬ್ಯಾಕ್ ಅಲ್ಲಿ ಡಾಟ್ ಬರುತ್ತಲ್ಲ, ಆ ಡಾಟ್ಗೋಸ್ಕರ 1 ಇಂಚ್ ಎಕ್ಸ್ಟ್ರಾ ತಗೊಂಡ್ವಿ. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇದು ನಮ್ಮ ಬ್ಯಾಕ್ ಡಾಟ್ ಮಾರ್ಕ್. ಇದಕ್ಕನ್ನ 1 ಇಂಚಷ್ಟು ನಮ್ಗೆ ಏನಿದೆ, ಇದಕ್ಕೂ ಇದಕ್ಕೂ 1 ಇಂಚಷ್ಟು ಗ್ಯಾಪ್ ಇರ್ಲಿ, ಆ ರೀತಿ ಹಾಕೊಳ್ಳಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, ಈ ರೀತಿ ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇಷ್ಟೇ, ಬ್ಯಾಕ್ ಏನ್ ಜಾಸ್ತಿ ಇಲ್ಲ, ಸಿಂಪಲ್. ಬಟ್ ಎಷ್ಟು ಕ್ರಿಟಿಕಲ್ ಆಗಿ ನಾವು ಬ್ಲೌಸ್ನ ನೋಡ್ತೀವಿ ಅಷ್ಟು ಕ್ರಿಟಿಕಲ್ ಆಗ್ತಾ ಹೋಗುತ್ತೆ ಅಷ್ಟೇ. ಎಲ್ಲಾನು ಸಿಂಪಲೇನೆ, ನೀಟಾಗಿ ಅರ್ಥ ಮಾಡ್ಕೊಳ್ಬೇಕಷ್ಟೇ ನಾವು ಹೇಳೋದನ್ನ. ಕಟ್ ಮಾಡ್ತೀನಿ ನಾನು ಇವಾಗ.
ಏನಿದೆ ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ. ಸೊ ಬ್ಯಾಕ್ ಪಾರ್ಟ್ ಆಯ್ತು. ಇವಾಗ ನೆಕ್ಸ್ಟ್ ಫ್ರಂಟ್ ಪಾರ್ಟ್, ಓಕೆನಾ? 14 ಇಂಚು ಉದ್ದ ಬ್ಲೌಸ್ಗೆ 1 ಇಂಚು ಸೇರಿಸಿ 15 ಇಂಚ್ಗೆ ಬ್ಯಾಕ್ ಪಾರ್ಟ್ ತಗೊಂಡಿದ್ವಿ. 14 ಇಂಚು ರೆಡಿ ಬ್ಲೌಸ್ಗೆ 2 ಇಂಚು ಸೇರಿಸಿ ಫ್ರಂಟ್ ಪಾರ್ಟ್ ನ ತಗೊಳ್ಳಿ. ಸೊ ಎಷ್ಟಾಯ್ತು ಟೋಟಲ್? 16 ಇಂಚ್ ಆಯ್ತು. 16 ಇಂಚ್ಗೆ ನಾನು ಲೆಂತ್ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ತೀನಿ. ಫ್ರಂಟ್ ಅಲ್ಲಿ ಉಕ್ಕಿರೋದ್ರಿಂದ ಉಪ್ಪಟ್ಟಿ ಕಾಜಾ ಪಟ್ಟಿಗೆ ಹಾಫ್ ಇಂಚ್ ಬಿಟ್ಬಿಡಿ. ಇವಾಗ ಶೋಲ್ಡರ್ ಮತ್ತೆ ಆರ್ಮ್ ಹೋಲ್ ಎಲ್ಲ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ವಿ ಅಷ್ಟೇ ಇಟ್ಕೊಳ್ಳೋಣ. 5¼ ಇಂಚು ಶೋಲ್ಡರ್, 5¾ ಇಂಚು ಆರ್ಮೋಲ್ ಲೆಂತ್. ಓಕೆ, ನಾನು ನಿಮ್ಗೆ ಆರ್ಮೋಲ್ ರೌಂಡ್ ಏನಿದೆ ಅದು ಎಕ್ಸಾಕ್ಟ್ ಆಗಿ ಬಂದಿದ್ಯಾ, ಬ್ಲೌಸ್ ಅಲ್ಲಿ ಏನಿದೆ ಅದು ಎಕ್ಸಾಕ್ಟ್ ಆಗಿ ಬಂದಿದ್ಯಾ, ನಾನು ಅದನ್ನ ತೋರಿಸಿಲ್ಲ. ಸೊ ನಾನು ನಿಮ್ಗೆ ಅದನ್ನ ಮೆಷರ್ ಮಾಡಿ ತೋರಿಸ್ಬಿಡ್ತೀನಿ. ಇವ್ರದ್ದು ಬ್ಯಾಕಲ್ಲಿ ಆರ್ಮೋಲ್ ರೌಂಡ್ ಎಷ್ಟಿದೆ? 8¼ ಇಂಚ್ ಇದೆ, ಓಕೆನಾ? 8¼ ಇಂಚ್ ಇಲ್ಲಿ ಬಂದಿದ್ಯಾ? ಸೊ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡಿ. ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ 8¼ ಇಂಚು ಬಂದಿದ್ಯಾ ಅಂತ. ನೋಡಿ, 1 ಪಾಯಿಂಟ್ 2 ಪಾಯಿಂಟ್ ಅಷ್ಟು ಜಾಸ್ತಿ ಇದೆ ಅಷ್ಟೇ. ಸೊ ಅದನ್ನ ನಾವು ಇಲ್ಲಿ ಬ್ಲೌಸ್ನ ನೀಟಾಗಿ ಅಟ್ಯಾಚ್ ಮಾಡಿ, ಕಟ್ಟಿಂಗ್ ಮಾಡಿ, ನಾವು ಸ್ಟಿಚಿಂಗ್ ಮಾಡಿ ಅಟ್ಯಾಚ್ ಮಾಡೋಷ್ಟೊತ್ತಿಗೆ ಅದು ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ, ಓಕೆನಾ? ಸೊ ಒಂದೆರಡು ಪಾಯಿಂಟ್ ಎಕ್ಸ್ಟ್ರಾ ಇದ್ರೆ ಪರವಾಗಿಲ್ಲ, ಬಟ್ ಯಾವುದೇ ಕಾರಣಕ್ಕೂ ಕಡಿಮೆ ಇರಬಾರ್ದು.
ಗೊತ್ತಾಯ್ತಲ್ಲ, ಎಕ್ಸಾಕ್ಟ್ ಬಂದಿದೆ. ನೀವು ಇದನ್ನ ಕಟಿಂಗ್ ಮಾಡೋಕ್ ಮುಂಚೆನೆ, ನನಗೆ ರೆಗ್ಯುಲರ್ ಆಗಿ ಕಟ್ ಮಾಡಿ ಅದು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಸೊ ಬಿಗಿನರ್ಸ್ ಕಟಿಂಗ್ ಮಾಡೋಕ್ ಮುಂಚೆನೆ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ನೀವೇನಾದ್ರೂ ರಾಂಗ್ ಮಾಡಿದ್ರೆ ಸೊ ಫಸ್ಟ್ ಶೋಲ್ಡರ್ನ ರೆಡಿ ಮಾಡ್ಕೊಳ್ಳಿ, ಓಕೆನಾ? ಶೋಲ್ಡರ್ ಕರೆಕ್ಟ್ ಆಗಿದ್ರೆ ಮಾತ್ರ ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಬರೋದು. ನೀವು ಇಲ್ಲಿ ಏನಾದ್ರೂ ಇವಾಗ ನಂಗೆ 2 ಪಾಯಿಂಟ್ ಜಾಸ್ತಿ ಬಂತು, it's okay, 2 point ಕಡಿಮೆ ಬರೋದು ಬೇಡ, ಅದನ್ನ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಏನಾದ್ರು ಒಂಚೂರು ಏರುಪೇರು ಬಂತು ಅಂದ್ರೆ ಏನ್ ನಾವ್ ಇಲ್ಲಿ ಮಾರ್ಕ್ ಹಾಕಿರ್ತೀವಿ ಇದನ್ನೇ ಜಸ್ಟ್ ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಕಡಿಮೆ ಬಂತು ಅಂದ್ರೆ, ತುಂಬಾ ಜಾಸ್ತಿ ಬಂತು ಅಂದ್ರೆ ಅಲ್ಲಿ ನೀವು ಶೋಲ್ಡರ್ನ ಜಾಸ್ತಿ ಇಟ್ಟಿರ್ತೀರಾ, ಸೊ ಹಂಗಾಗಿ ಅಲ್ಲಿ ಜಾಸ್ತಿ ಬರುತ್ತೆ. ಸೊ ಅದನ್ನ ಕನ್ಫರ್ಮ್ ಮಾಡ್ಕೊಂಡು ಎಲ್ಲಿ ಪ್ರಾಬ್ಲಮ್ ಆಗಿದೆ ಅದನ್ನ ಕಂಡು ಹಿಡಿದು ಮತ್ತೆ ಇನ್ನೊಂದ್ಸರಿ ಮಾರ್ಕ್ ಹಾಕಿ. ಇದೆಲ್ಲ ಕಟಿಂಗ್ ಮಾಡಕ್ ಮುಂಚೆ ಮಾಡ್ಕೊಬೇಕು ನೀವು. ಓಕೆ, ಅದಾಯ್ತು. ಇವಾಗ ನೆಕ್ಸ್ಟ್ ಶೋಲ್ಡರ್ 5.25 ಮಾರ್ಕ್ ಹಾಕಿದೀನಿ, ಇಲ್ಲೂ ಕೂಡ 5.25 ಇಂಚ್ ಮಾರ್ಕ್ ಹಾಕಿ ಆರ್ಮೋಲ್ ಲೈನ್ ನ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಂಡ್ಬಿಡೋಣ. ನೆಕ್ ವಿಡ್ತ್ 2 ಇಂಚು, ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕೊಳ್ತೀನಿ. 3/4 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು ಈ ರೀತಿ ಟೇಪ್ನ ಈ ಲೈನ್ ವರ್ಗು ಇಟ್ಕೊಂಡು ಫೋಲ್ಡ್ ಮಾಡಿ ಸೆಂಟರ್ನ ತೆಗೆದು ಒಂದು ಹಾಫ್ ಇಂಚ್ ಆಚೆ ಬಂದು ನೋಡಿ ಈ ರೀತಿ ಜಸ್ಟ್ ಈ ರೀತಿ ಮಾರ್ಕ್ ಹಾಕಿ. ಅಪ್ಪರ್ ಚೆಸ್ಟ್ ಬಂದು 9.5 ಇಂಚು, 9.5 ಇಂಚಿಗೆ ಮಾರ್ಕ್ ಹಾಕಿ. ಅದಾದ್ಮೇಲೆ ಡಾಟ್ಗೆ ಹಾಫ್ ಇಂಚು, ಫ್ರಂಟಲ್ಲಿ ಡಾಟ್ ಬರೋದಲ್ಲ, ಆ ಡಾಟ್ಗೆ ಹಾಫ್ ಇಂಚು ಮಾರ್ಕ್ ಹಾಕೊಳ್ಳಿ. ಫ್ರಂಟ್ ಅಲ್ಲಿ ನೆಕ್ ಡೀಪ್ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿ ಈ ರೀತಿ ಇಟ್ಕೊಳ್ಳಿ, ಫ್ಲಾಟ್ ಆಗಿ ಟೇಪ್ನ ಮಡ್ಚ್ಕೊಳ್ಳಿ. ಅದು ಎಲ್ಲಿದೆ ನೋಡ್ಕೊಳ್ಳೋಣ. ಸೊ ಎಲ್ಲಿ ಫೋಲ್ಡ್ ಆಯ್ತು, 7 ಇಂಚಿಗೆ ಫೋಲ್ಡ್ ಆಗಿದೆ. ಸೊ 7 ಇಂಚಿಗೆ ಅರ್ಧ ಇಂಚು ಸೇರಿಸಿ 7.5 ಇಂಚಿಗೆ ಫ್ರಂಟ್ ನೆಕ್ ಡೀಪ್ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ 2 ಇಂಚಿತ್ತು, ಇಲ್ಲೂ ಅಷ್ಟೇ ಸಾಕು, 2 ಇಂಚೆ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇಲ್ಲೊಂದು ರೌಂಡ್ ಶೇಪ್ ಹಾಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಡಾಟ್ ಪಾಯಿಂಟ್ ನ ಮಾರ್ಕ್ ಹಾಕೊಂಡ್ಬಿಡಿ. ಎಲ್ಲಿದೆ ಬರುತ್ತೆ ಇವ್ರದ್ದು ಡಾಟ್ ಪಾಯಿಂಟ್. ಸೊ ಈ ಡಾಟ್ ಪಾಯಿಂಟ್ ಎಲ್ಲಿ ಬರುತ್ತೆ, ಸೊ ಅದೇ ನಮ್ಮ ಮಿಡಲ್ ಚೆಸ್ಟ್ ಲೈನ್ ಅಂತ, ಅಂದ್ರೆ ನಮ್ಮ middle chest round. So dot ನೋಡಿ ಎಲ್ಲಿ ಶುರು ಆಗ್ತಾ ಇದೆ ನೋಡಿ, 10 ಇಂಚಿಂದ ಶುರುವಾಗ್ತಾ ಇದೆ. ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕ್ತೀನಿ.
ಓಕೆನಾ? ಅದಾದ್ಮೇಲೆ ಮಿಡಲ್ ಚೆಸ್ಟ್ ಲೈನ್ ಇವ್ರ ಬ್ಲೌಸ್ ಅಲ್ಲಿ ಎಷ್ಟಿದೆ ಅವ್ರದ್ದು ಎಷ್ಟಿದೆ ಅಷ್ಟೇ ಹಾಕ್ಬಿಡೋಣ ಅಲ್ವಾ? ಸೊ ಕರೆಕ್ಟ್ ಬಂದ್ಬಿಡುತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ? 2.5 ಇಂಚ್ ಬರ್ತಾ ಇದೆ. ಇಲ್ಲಿ 2.5 ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈಗ ಇದರ ಸುತ್ತಳತೆ ಹಾಕೋಣ. ಅಪ್ಪರ್ ಚೆಸ್ಟ್ ಸುತ್ತಳತೆ ಹಾಕಾಗಿದೆ, ಮಿಡಲ್ ಚೆಸ್ಟ್ ಸುತ್ತಳತೆ. ಇದನ್ನ ತಗೊಳ್ಳಿ, ಈ ಡಾಟ್ ಎಲ್ಲಿ ಬರುತ್ತೆ ನೋಡಿ, ಇಲ್ಲಿಂದ ಟೇಪ್ ಇಟ್ಕೊಳ್ಳಿ ಈ ರೀತಿ, ಈ ಡಾಟ್ ಹತ್ರ ಈ ಟೇಪ್ನ ಇಟ್ಕೊಳ್ಳಿ ಕರೆಕ್ಟ್ ಆಗಿ. ಅದಾದ್ಮೇಲೆ ಇಲ್ಲಿ ಏನ್ ಇವ್ರು ಅದೇ ನೇರದಲ್ಲಿ ಎಲ್ಲಿ ಫಿಟ್ಟಿಂಗ್ ಸ್ಟಿಚ್ ಹಾಕಿದಾರೆ ಅಲ್ಲಿಗೆ ಈ ತರ ಇಟ್ಕೊಳ್ಳಿ. ಎಷ್ಟು ಬರ್ತಾ ಇದೆ? 10 ಇಂಚು ಬರ್ತಾ ಇದೆ. ಸೊ ಮಿಡಲ್ ಚೆಸ್ಟ್ ರೌಂಡ್ ಬಂದು 10 ಇಂಚು, 10 ಇಂಚಿಗೆ ಮಾರ್ಕ್ ಹಾಕಿ. ಸೊ ಅದೇ 10 ಇಂಚಿಗೆ ಇಲ್ಲೂ ಕೂಡ ಮಾರ್ಕ್ ಹಾಕಿ, ಮತ್ತೆ ಇಲ್ಲೂ ಕೂಡ ಅದೇ 10 ಇಂಚಿಗೆ ಮಾರ್ಕ್ ಹಾಕಿ. ಸಿಂಪಲ್ ಈಸಿ. ಇಷ್ಟು ನೀವು ಮೆಷರ್ ತಗೊಂಡ್ರೆ ಸಾಕು. ಮುಂದೆ ನಾವು ಕಟ್ ಮಾಡ್ಕೊಬೋದು, ಅದಕ್ಕೆಲ್ಲ ಏನ್ ಮೆಷರ್ ತಗೊಳಕ್ ಬರಂಗಿಲ್ಲ, ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಇಲ್ಲಿಂದ 2 ಇಂಚು ಸ್ವಿಮ್ಮಿಂಗ್ ಅಲೈನ್ಸ್ಗೆ ಮಾರ್ಜಿನ್ಗೆ ಲೈನ್ ಹಾಕೊಂಡ್ಬಿಡಿ. ಈಗ ಇಷ್ಟು ಸಾಕು, ನಾವು ಮೆಷರ್ ಇನ್ ಯಾವುದು ನೀವು ಮೆಷರ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಇಷ್ಟು ಸಾಕು. ಇಲ್ಲಿ ಏನಿದ್ರು ಡಾಟ್ ಪಾಯಿಂಟ್ ನ ನಾವು ಆರಾಮ್ಸೆ ಹಾಕೊಳ್ಬೋದು. ಅಪ್ಪರ್ ಚೆಸ್ಟ್ ಏನಿದೆ 38, 9.5 ಇಂಚ್ ಅಪ್ಪರ್ ಚೆಸ್ಟ್ ಅಂತ ಅಂದ್ರೆ 38 ಇಂಚ್ ಆಗುತ್ತೆ. 38 ಇಂಚಿನ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.8 ಬರುತ್ತೆ. ಸೊ ಅದನ್ನ ನೀವು 4 ಅಂತ ಬೇಕಾದ್ರೂ ಕನ್ಸಿಡರ್ ಮಾಡ್ಬೋದು, ಅಥವಾ 3.88ಗಾದ್ರೂ ನೀವು ಮಾರ್ಕ್ ಹಾಕೊಳ್ಳಿ, ಏನ್ ತೊಂದರೆ ಇಲ್ಲ. ಈ ತರ ಮಾರ್ಕ್ ಹಾಕೊಂಡು ಒಂದು ಲೈನ್ ಹಾಕೊಂಡ್ಬಿಡಿ. ಇದು ನಮ್ಮ ಮೇನ್ ಡಾಟು. ಉದ್ದ ಆಯ್ತು. ಉದ್ದನ ನಾವು ಅವಾಗ್ಲೇನೆ ಅಂಡರ್ ಬಸ್ಟ್ ಲೈನ್ ಈ ತರ ಎಲ್ಲ ಮಾರ್ಕ್ ಹಾಕಿದ್ವಿ, ಉದ್ದ ಆಗಿದೆ. ಎಲ್ಲಿ ಬರ್ಬೇಕು ಅನ್ನೋ ಲೈನ್ ಹಾಕಿದೀವಿ. ಇದ್ರ ಅಗಲ ಎಷ್ಟು ತಗೊಳ್ಬೇಕು, ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ ಇವ್ರದ್ದು ಇನ್ನೊಂದ್ಸರಿ ಚೆಕ್ ಮಾಡೋಣ. 33 ಇಂಚ್ ಬಂತು ಅವಾಗ್ಲೇನೆ ಚೆಕ್ ಮಾಡಿದಾಗ, ಓಕೆನಾ? 33 ಇಂಚು ಸೊಂಟದ ಸುತ್ತಳತೆ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಆಗುತ್ತೆ. ಇಲ್ಲಿಂದ 8.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಕ್ತು ನೋಡಿ, 1.5 ಇಂಚು. ಆ 1.5 ಇಂಚಿನ ಎರಡೂ ಕಡೆ ಈ ರೀತಿ ಹಂಚಬೇಕು, ಓಕೆನಾ? ಸೊ ಅವಾಗ ಲೂಸ್ನೆಸ್ ಅನ್ನೋದು ಬರಲ್ಲ. ಇಲ್ಲಿ ಏನ್ ಎಕ್ಸ್ಟ್ರಾ ಬರ್ತಾ ಇದೆ ಇದನ್ನ ನಾವು ಇಲ್ಲಿ ಡಾಟ್ ಮೂಲಕ ಅದನ್ನ ರೆಡಿ ಮಾಡ್ಬಿಟ್ಟಿದೀವಿ, ಪಕ್ಕಾ ಪರ್ಫೆಕ್ಟ್ ಆಗಿ ಬಂದ್ಬಿಡುತ್ತೆ. ನಿಮ್ಗೆ ಎಲ್ಲೂ ಎಕ್ಸ್ಟ್ರಾ ಬರಲ್ಲ, ಎಲ್ಲೂ ಕಡಿಮೆ ಬರಲ್ಲ. ಇದು ನಮ್ಮ ಮೇನ್ ಡಾಟ್. ಸೊ ಅದಾದ್ಮೇಲೆ ಇಲ್ಲಿಂದ 1 ಇಂಚು ಮೇಲಕ್ಕೆ ಈ ರೀತಿ ಒಂದು ಮಾರ್ಕ್ ಹಾಕೊಂಡು ಜಸ್ಟ್ ಈ ರೀತಿ ಶೇಪ್ ಕೊಡಿ. ಇದು ಫ್ರಂಟ್ ಪಟ್ಟಿ ಶೇಪ್. ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಇಲ್ಲಿಂದ 1.5 ಇಂಚಿಗೆ ಪಾಯಿಂಟ್ ಮಾಡ್ಕೊಂಡು ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಂಡು ಈ ಡಾಟ್ ಇಂದ 1.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟು ಈ ಡಾಟ್ ಪಾಯಿಂಟ್ ಇಂದ 1.5 ಇಂಚ್ ಇಲ್ಲಿಗೆ ಮಾರ್ಕ್ ಹಾಕೊಂಡು ಇದನ್ನ ನೇರ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಇಷ್ಟೇ.
ಫ್ರಂಟ್ ಪಾರ್ಟ್ ಕಟಿಂಗು ಮುಗೀತು. ಇಷ್ಟೇ, ತುಂಬಾ ಸಿಂಪಲ್. ನಾವ್ ಎಷ್ಟು ಕಟಿಂಗ್ನ ಕ್ರಿಟಿಕಲ್ ಆಗಿ ಅರ್ಥ ಮಾಡ್ಕೊಂಡು ಮಾಡಕ್ ಹೋಗ್ತೀವಿ ಅಷ್ಟು ಕಷ್ಟ. ಎಷ್ಟು ಸಿಂಪಲ್ ಆಗಿ ನಾವು ಕೆಲಸ ಮಾಡ್ತೀವಿ ಅಷ್ಟು ನೀಟಾಗೂ ಬರುತ್ತೆ ಬ್ಲೌಸು. ಎಷ್ಟು ತಲೆ ಕೆಡ್ಸ್ಕೊಂಡ್ ಮಾಡಕ್ ಹೋಗ್ತೀರಾ ಅಷ್ಟು ಹಾಳು ಮಾಡಿಟ್ಟಿರ್ತೀರಾ. ಸೊ ಹಂಗಾಗಿ ಫಸ್ಟ್ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡಬೇಕು, ಏನ್ ಪ್ರಾಬ್ಲಮ್ ಇರುತ್ತೆ, ಎಲ್ಲಿ ಯಾವ ತರ ಬರಬೇಕು, ಈ ಸಮ್ ನಾಲೆಡ್ಜ್ನ ನೀವು ಅರ್ಥ ಮಾಡ್ಕೊಬೇಕು. ಸೊ ಅದು ಮೈಂಡ್ ಅಲ್ಲಿ ಇದ್ರೆ ನಮ್ಗೆ ಯಾವ್ದು ಕ್ರಿಟಿಕಲ್ ಅಲ್ಲ. ಸೊ ಆ ತರ ಎಲ್ಲ ನಿಮ್ಗೆ ನಾಲೆಡ್ಜ್ ಬೇಕು ಅಂದ್ರೆ 100% ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಸೆಪ್ಟೆಂಬರ್ 20ನೇ ತಾರೀಕಿಂದ 8ನೇ ಬ್ಯಾಚ್, 8th batch. So ಅಲ್ಲಿ ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ ಇದೆ. ಅದರಲ್ಲೂ ನಾರ್ಮಲ್ ಬ್ಲೌಸ್ ಅಂತ ಬಂದ್ರೆ ಫುಲ್ ಡೀಟೇಲ್ ಇದೆ ನಿಮ್ಗೆ ಅದರಲ್ಲಿ. ವಿತ್ ಚಾರ್ಟ್ ಕೂಡ ಕೊಡ್ತಾ ಇದ್ದೀನಿ. ಬಾಡಿ ಮೆಷರ್ಮೆಂಟ್ ತೆಗೆದು ಹೇಗೆ ಕಟಿಂಗ್ ಮಾಡೋದು, ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆದು ಹೇಗೆ ಕಟಿಂಗ್ ಮಾಡೋದು, ಪಿನ್ ಟು ಪಿನ್ ಒಂದೊಂದಕ್ಕೂ ಅಲ್ಲಿ ಅರ್ಥಪೂರ್ಣವಾಗಿ ಹೇಳಿ ಹೇಳಿ ಇಲ್ಲಿ ಈ ತರ ಇಲ್ಲಿ ಹೀಗೆ ಹೀಗೆ ಅಂತ ಹೇಳಿ ಹೇಳಿ ನಾನು ಅಲ್ಲಿ ಪ್ರಾಕ್ಟೀಸ್ ಕೂಡ ಮಾಡಿಸ್ತಾ ಇದ್ದೀನಿ. ಸೊ ಈ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಸೆಪ್ಟೆಂಬರ್ 20ನೇ ತಾರೀಕಿಂದ 8th batch ಶುರುವಾಗ್ತಾ ಇದೆ. ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ನ ಚಾರ್ಜ್ ಬಂದು 2000 ರೂಪಾಯಿ. ಸೊ ಇಷ್ಟಾದ್ಮೇಲೆ ನೆಕ್ಸ್ಟು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಇದು ಎಕ್ಸ್ಟ್ರಾ ಇರೋ ಬಟ್ಟೆ ನಾನು ಇಲ್ಲಿಗೆ 4 ಫೋಲ್ಡಲ್ಲಿ ಫೋಲ್ಡ್ ಮಾಡಿದ್ದೀನಿ. ಸೊ ಇದು ಆಕ್ಚುಲಿ ಡಿಫ್ರೆನ್ಸ್ ಇದೆ. ಏನಕ್ಕಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಆರ್ಮೋಲ್ ರೌಂಡ್ ತೋರ್ಸೋವಾಗ ನಿಮ್ಗೆ ನೀಟಾಗಿ ಪರ್ಫೆಕ್ಟ್ ಆಗಿ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇರೋದು. It's okay, ನಡೆಯುತ್ತೆ, ರೀಚಬಲ್ ಕಲರ್, ಬಟ್ ಡಿಫ್ರೆನ್ಸ್ ಇದೆ. ನಿಮಗೆ ನೀಟಾಗಿ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಎಕ್ಸ್ಟ್ರಾ ಇರೋ ಬಟ್ಟೆನ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಲೆಂತ್ ಬಂದು ಇವ್ರದ್ದು ಸ್ಲೀವ್ ಲೆಂತ್ ನೋಡಿ, ಜಸ್ಟ್ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಂಡು ಎಷ್ಟು ಬರ್ತಾ ಇದೆ ನೋಡಿ, 8.5 ಇಂಚ್ ಬರ್ತಾ ಇದೆ ಲೆಂತ್, ಸ್ಲೀವ್ ಲೆಂತ್, ಓಕೆನಾ? ಈ ರೀತಿ 4 ಫೋಲ್ಡಲ್ಲಿ ಹಾಕೊಂಡು ಕೆಳಗಡೆಯಿಂದ 8.5ಗೆ 1 ಇಂಚು ಸೇರಿಸಿ 9.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ನೋಡಿ, 9.5 ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಈಗ ಇಲ್ಲೊಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಸೊ ಇದು ಎಕ್ಸ್ಟ್ರಾ ಇರೋದು, ಇದು ಲೆಂತ್, ಓಕೆ. ಸೊ ಅದಾದ್ಮೇಲೆ ನಮ್ಮ ಅಪ್ಪರ್ ಚೆಸ್ಟ್ ಏನಿದೆ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.8 ಬರುತ್ತಲ್ಲ. ಸೊ 4 ಇಂಚು ಬೇಕಾದ್ರೂ ಹಾಕೊಳ್ಬೋದು, ಸೇಮ್ ಹಾಕೊಳ್ಳಿ 4 ಇಂಚಿಗೆ. ಸೊ ಇದು ಬಂದು ಕ್ಯಾಪ್ ಹೈಟ್. ಈಗ ನಾನು ಅವಾಗ್ಲೇ ಚೆಕ್ ಮಾಡಿದ್ವಿ ಬ್ಯಾಕ್ ಪಾರ್ಟ್ ಅಲ್ಲಿ ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ. ಸೊ ಇನ್ನೂ ಒಂದ್ಸರಿ ಚೆಕ್ ಮಾಡಿ ತೋರಿಸ್ತೀನಿ. ಸ್ಲೀವ್ ಕಟಿಂಗ್ ಮಾಡುವಾಗ ಮೇನ್ ನೀವು ಇದು ಪರ್ಫೆಕ್ಟ್ ಆಗಿ ಮಾಡ್ಬಿಟ್ರಿ ಅಂದ್ರೆ ನಿಮ್ಗೆ ನೀಟಾಗಿ ಬಂದ್ಬಿಡುತ್ತೆ. ಅದು ಶೇಪ್ ಹೇಗಿದೆ ಹಾಗೆ ಟೇಪಲ್ಲಿ ಈ ರೀತಿ ಇಟ್ಕೊಂಡು ತಗೊಳ್ಳಿ. 8.25 ಬರ್ತಾ ಇದೆ ಆರ್ಮೋಲ್ ರೌಂಡ್. ಸೊ 8.25 ಇಂಚು, ಇಲ್ಲಿಂದ 8.25 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಈ ಕಾರ್ನರ್ ಇಂದ ಇಲ್ಲಿಗೆ ಟೇಪ್ ಎಲ್ಲಿ ಬರುತ್ತೆ 8.25 ಇಂಚಿಗೆ ಬರ್ತಾ ಇದೆ. ಈ ರೀತಿ ಮಾರ್ಕ್ ಹಾಕೊಂಡು ಜಸ್ಟ್ ಇದನ್ನ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಒಂದು ಹಾಫ್ ಇಂಚು ಗ್ಯಾಪಲ್ಲಿ ಫ್ರಂಟ್ ಸ್ಲೀವ್ ಶೇಪ್ ಮಾರ್ಕ್ ಹಾಕೊಳ್ಳಿ. ಇಷ್ಟೇ. ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ. ಹಾಗೆ ತೋಳಿನ ಸುತ್ತಳತೆ ಇವ್ರದ್ದು, ತೋಳಿನ ಸುತ್ತಳತೆ ಬಂದು 6¼ ಇಂಚು. 6¼ ಇಂಚ್ಗೆ ನೀವಿಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ ಲೈನ್ ಹಾಕೊಂಡ್ಬಿಡಿ. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೆಂಟರಲ್ಲಿ ಒಂದು ನಾಚ್ ಹಾಕೊಳ್ಳಿ. ಈ ರೀತಿ ಓಪನ್ ಮಾಡ್ಕೊಂಡು ಫ್ರಂಟ್ ಸ್ಲೀವ್ ಶೇಪ್ನ ತಕೊಂಡ್ಬಿಡೋಣ. ಸೊ ಇದಿಷ್ಟೇ, ಇಷ್ಟು ನಮ್ಮ ಬ್ಲೌಸ್ನ ಕಟಿಂಗು. ತುಂಬಾ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ, ತುಂಬಾ ಸಿಂಪಲ್ ಆಗಿದೆ. ಸೊ ಪ್ರತಿಯೊಬ್ಬರು ಈ ಮೆಥಡ್ನ ಯೂಸ್ ಮಾಡಿ, ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಇದ್ರದ್ದು ಮೇನ್ ಫ್ಯಾಬ್ರಿಕ್ಕು. ಸೊ ಇದು ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀನಿ. ಇದನ್ನ ಒಂದ್ಸರಿ ನೀವು ಏನು ಹೇಳ್ಕೊಟ್ಟಿದ್ದೀನಿ ಈ ದಾರಿನಲ್ಲಿ ಒಂದ್ಸರಿ ನೀವು ಬ್ಲೌಸ್ ಕಟಿಂಗ್ ಮಾಡಿ 100% ಪರ್ಫೆಕ್ಟ್ ಆಗಿ ಬರುತ್ತೆ. ಎಲ್ಲೂ ಶೋಲ್ಡರ್ ಡ್ರಾಪ್ ಆಗಲ್ಲ, ಎಲ್ಲೂ ನಿಮ್ಗೆ ರಿಂಕಲ್ಸು ಬರಲ್ಲ. ನೀಟಾಗಿ ಕಟಿಂಗ್ ತೋರಿಸ್ಕೊಟ್ಟಿದ್ದೀನಿ. ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.